ಬಿಯರ್ಡ್ ಏರ್ಪೇರ್ ಬಂದಿತ್ತು ಅಂದ್ರೂ ಸೊಲ್ಯೂಷನ್ ಇದೆ.
ಹಾ, ಬಿಯರ್ಡು ಇವಾಗ ಟ್ರೆಂಡ್ ಅಲ್ವಾ ಸರ್, ಗಡ್ಡ ಗಡ್ಡ ಬಿಡೋದು, ಮೀಸೆ ಬಿಡೋದೆಲ್ಲ.
ಹೌದು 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 ಹೌದು. ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಗಂಡ್ಮಕ್ಳೇ ತಗೊಳ್ಳೋದು.
ಅಲ್ಲ, ಇವನಿಗೆ ಕೂದಲಿಲ್ಲ ಅಂತೆ.
ಡ್ಯಾಂಡ್ರಫ್ ಬಂದ್ಬಿಟ್ಟು ಯಾವುದೋ ಧೂಳಲ್ಲ, ಯಾವುದೋ ಒಂದು ಗಲೀಜಲ್ಲ, ಅದು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಟಾಕ್ಸಿಸಿಟಿ. ಆದಷ್ಟು ಲೈಟಾಗಿ ಮಸಾಜ್ ಮಾಡ್ಬೇಕು. ಯಾವ ಥರ ಅಂದರೆ, ಹೌದು ಈ ಥರ, ಹಾಂ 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 ಈ ಥರ, ಹೌದು ಹೌದು ಹೌದು.
ಅಂದ್ರೆ ಈ ತರನಾ? ಫಾರ್ ಎಕ್ಸಾಂಪಲ್ ನಮ್ ಹೇರ್ ಇದೆ ಅನ್ಕೊಳ್ಳಿ, ಹೀಗೆ. ಓಕೆ.
ಕೂದಲ ನಾನಾಗಿ ಉದುರಿದ್ರೆ ನಾನೇನು ಮಾಡೋದು?
ಕಂಪ್ಲೀಟ್ ಬಾಂಡ್ಲಿ ತಲೆ ಆಗಿದೆ ಅಂತಂದ್ರೂ ಮೂವತ್ತು ವರ್ಷದ ಒಳಗಡೆ ಇದನ್ನು ಯೂಸ್ ಮಾಡ್ಬೋದು. ಬಿಳಿ ಕೂದಲಾಗಿದೆ ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡಿ ವಿತಿನ್ ಟೆನ್ ಡೇಸ್ ರಿಸಲ್ಟ್ ಸಿಗುತ್ತೆ. ಬೇಬಿ ಹೇರ್ಸ್ ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಕೂದಲು ಸ್ವಲ್ಪ ಉದ್ದದ ಬಂದರೆ ಚೆಂದ ಕಾಣ್ತದೆ.
ಒನ್ ಮಂತ್ ಇದನ್ನು ಕಂಪ್ಲೀಟ್ ಯೂಸ್ ಮಾಡಿದ್ರಿ ಅಂತಂದರೆ ಹೆಚ್ಚು ಕಮ್ಮಿ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ನಿಮಗೆ ಕೂದಲು ಹುಟ್ಟಿ ಆಲ್ರೆಡಿ ನೀವು ಅದನ್ನು ನೋಡ್ಕೋಬೋದು. ನೀವು ತಲೆ ಸ್ನಾನ ಮಾಡ್ತಾ ಇದ್ರಿ ಅಂದರೆ ಅದರಿಂದ ಸೀದಾ ಕೆಳಗಡೆ ನೀರು ಇಳಿಯುತ್ತೆ. ಇಳಿಯುವಾಗ ಎಲ್ಲ ಚರ್ಮದ ಮುಖಾಂತರ ನಮ್ಮ ದೇಹದ ಒಳಗಡೆ ವಿಷಕಾರಿ ಅಂಶಗಳು ಒಳಗಡೆ ಹೋಗುತ್ತೆ. ತಲೆಗೆ ಹಚ್ಕೊಂಡ್ಮೇಲೆ ಆ ನೀರು ಕೆಳಗಡೆ ಬೀಳಬೇಕು, ಮೈ ಮೇಲೆ ಬೀಳಬಾರ್ದು.
ಅಂದ್ರೆ ಲೈಕ್ ಈ ತರ ಈ ತರ ನಾವು ಹೇರ್ ಫಾಲ್ ಎಲ್ಲ ಮಾಡ್ಕೊಬೇಕು.
ಹಾಂ ಹಾಂ ಈ ಥರ ಓಕೆ ಮಾಡಿಕೊಂಡು ಕ್ಲೀನಾಗಿ ಅದನ್ನು ವಾಶ್ ಮಾಡ್ಕೊಳ್ಳಿ.
ತುಂಬಾ ತಿಕ್ಕಾಗೂ
ಮೇಡಮ್, ನೀವು ಭೃಂಗರಾಜ ಹೇರ್ ಆಯಿಲ್ ಏನಾದರೂ ಬಳಕೆ ಮಾಡಿದರೆ ನೀವು ಜಗತ್ತಲ್ಲಿರುವಂಥ ಯಾವ ಆಯಿಲನ್ನು ಬಳಕೆ ಮಾಡಲ್ಲ ನಮ್ಮಲ್ಲಿ, ಅಷ್ಟು ತುಂಬ ಅದ್ಭುತವಾಗಿದೆ.
ಹ್ಮ್ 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 ಹ್ಮ್
ಐವತ್ತು ವರ್ಷದ ತನಕ ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಇದನ್ನು ಬಳಸ್ಬೋದು.
ಹ್ಮ್
ಒಂದು ವರ್ಷದಲ್ಲಿ ಒಂದು ತಿಂಗಳು ಈ ಕೋರ್ಸನ್ನು ಮಾಡೋದ್ರಿಂದ ನಿಮಗೆ ಒಂದು ವರ್ಷದ ತನಕ ಕೂದಲು ಉದುರದೇ ಇರೋ ರೀತಿ ನೋಡ್ಕೋಬೋದು. ಕಂಪ್ಲೀಟ್ ಹೇರ್ ಸೊಲ್ಯೂಷನ್ ಅಂತ ಇದು ಯಾವುದೇ ಕೆಮಿಕಲ್ ಇಲ್ಲದೇನೆ ಪ್ಯೂರ್ ಆಯುರ್ವೇದದಲ್ಲಿ ಸಸ್ಯ ಗಿಡಮೂಲಿಕೆಗಳನ್ನು ಬಳಸಿಬಿಟ್ಟು ಇದನ್ನು ತಯಾರು ಮಾಡಿರೋದು.
ಹ್ಮ್ ಹ್ಮ್ ಗಂಡ್ ಸಿಗಲ್ಲ, ಹೆಣ್ ಸಿಗಲ್ಲ ಕೂದ್ಲಿಂದ. ಅದಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಒಂದು ಮೊಟ್ಟೆಯ ಕತೆ ಸಿನಿಮಾ ನೋಡಿದಿರಲ್ಲ.
ಕೇಶರಾಶಿಯನು ಭಗವಂತ ಕೊಡದಿದ್ರೆ ಇನ್ಯಾರ್ನ ಕೇಳೋದು?
ಕ್ಯಾನ್ ಥರ ಬರುತ್ತೆ. ಇದನ್ನ ಇದರಲ್ಲಿ ನಮ್ಮಲ್ಲಿ ಟೋಟಲ್ ಆಗಿ ಇಪ್ಪತ್ತೈದು ಆಯಿಲ್ ಬರುತ್ತೆ.
ಆತ್ಮೀಯರೇ ಎಲ್ರಿಗೂ ನಮಸ್ಕಾರ. ಮತ್ತೆ ನಾನು ರಾಣಿಬೆನ್ನೂರಿಗೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ನಮ್ಮ ಜೊತೆ ಎಸ್ ಪಿ ಪಿ ಎಲ್ ಮುಖ್ಯಸ್ಥರಾದಂಥ ಮಣಿ ಸರ್ ಇದ್ದಾರೆ. ಮಣಿಕಂಠ ಸರ್, ಕಳೆದ ವಿಡಿಯೋ ಎಲ್ಲ ಹೇಗ್ ಬಂತು, ಹೇಗಿದ್ದೀರಾ, ಹೇಗಿದೆ ಲೈಫ್ ಇವಾಗ?
Welcome to Ranebennur madam.
Thank you, thank you so much.
ತುಂಬ ಚೆನ್ನಾಗಿದ್ದೀವಿ.
ಹೇಗಿ ಹೇಗಿತ್ತು ವಿಡಿಯೋಸ್ ಎಲ್ಲ?
ವಿಡಿಯೋಸು ರಿಯಾಕ್ಷನ್ ತುಂಬ ಚೆನ್ನಾಗಿದೆ.
ಹ್ಮ್
ತುಂಬ ಜನ ಅದರಿಂದ ಉಪಯೋಗ ತಗೊಂಡ್ರು.
ಹ್ಮ್
ಈಗ ನಾವು ಸೈಡ್ ಎಫೆಕ್ಟ್ ಅನ್ನೋಕ್ಕಿಂತ ಸೈಡ್ ಬೆನಿಫಿಟ್ಗಳು ತುಂಬ ಆಗಿದೆ ಅದರಿಂದ.
ಹ್ಮ್ okay
ತುಂಬ ಜನಕ್ಕೆ ಅನುಕೂಲ ಆಗಿದೆ. ತುಂಬ ಜನ ಕಾಲ್ ಮಾಡಿದರು. ಆಮೇಲೆ ಮಿಲಿಯನ್ ಗಂಟಲೆ ರೀಚ್ ಆಗಿದೆ.
okay
ತುಂಬ ಖುಷಿ ಆಗುತ್ತೆ. Digital Maadhyama ಅಂದರೆ ನಾನು ಈ ರೇಂಜ್ಗೆ ಜನ ಅದನ್ನು ಸ್ವೀಕಾರ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ.
thank you, thank you so much.
ಹಾಂ ಮೇಡಮ್,
ನಿಮ್ಮಲ್ಲಿ ಸಾವಿರದ ನಾನ್ನೂರು ಪ್ರಾಡಕ್ಟ್ಗಳಿದೆ ಅಂತ ಹೇಳಿದ್ರಿ, ಮತ್ತು ಜನಗಳಿಗೂ ಕೂಡ ಆರೋಗ್ಯಯುಕ್ತವಾದಂಥ ಮಾಹಿತಿಗಳನ್ನ ನೀಡಬೇಕು ಅಂತ ಹೇಳಿ ನಾನು ಬೆಂಗಳೂರಿಂದ ರಾಣಿಬೆನ್ನೂರಿಗೆ ಮತ್ತೊಮ್ಮೆ ಬಂದಿದ್ದೀನಿ. ಯಾಕೆಂದರೆ ಜನನೂ ಅಷ್ಟೇ ಕಳೆದ ವಿಡಿಯೋನ ಅಷ್ಟು ಚೆನ್ನಾಗಿ ರಿಸೀವ್ ಮಾಡಿಕೊಂಡು ಅಷ್ಟೊಂದು ಆರೋಗ್ಯಯುತವಾದಂಥ ಸಮಸ್ಯೆಗಳಿಂದ ಬಳಲ್ತಾ ಇದ್ರು ಅಂತ ಹೇಳಿ ನನಗೆ ಅವಾಗಲೇ ಗೊತ್ತಾಯ್ತು ಅವ್ರ ರಿಯಾಕ್ಷನ್ ಎಲ್ಲ ನೋಡಿ. ಬಟ್ ಇವಾಗ ಇರುವಂಥ ಕಾಮನ್ ಸಮಸ್ಯೆ ಏನಂತ ಹೇಳಿದ್ರೆ ಎಲ್ರಿಗೂ ಹುಡುಗರಿಂದ ಹಿಡಿದು ಮುದುಕರವರೆಗೂ ಕೂಡ ಒಂದೇ ಒಂದು ಸಮಸ್ಯೆ ಎದ್ದು ಕಾಣಿಸ್ತಾ ಇರುತ್ತೆ, Hair fall, ಕೂದಲು ಮದ್ವೆ ಆಗ್ಬೇಕು ಅಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಒಂದು ಮೊಟ್ಟೆಯ ಕತೆ ನೋಡಿದ್ದೀರಾ ಅಲ್ವಾ ನೀವು, ನಮ್ಮ ರಾಜ್ವಿ ಶೆಟ್ಟಿ ಅವ್ರದ್ದು ಮದ್ವೆನೇ ರಿಜೆಕ್ಟ್ ಆಗುತ್ತೆ, ಯಾಕೆ ಕೂದಲಿರಲ್ಲ ಅಂತ. ಯಂಗೇಜ್ಗೆನೆಲ್ಲ ಬೋಳ ಆಗ್ತಾ ಇದ್ದಾರೆ ಹುಡುಗರೆಲ್ಲ, ಹುಡುಗಿರೆಲ್ಲ ಕೂಡ ಏರೆಲ್ಲ ಕಳ್ಕೊಳ್ತಾ ಇದ್ದಾರೆ. ಅದಕ್ಕೆಲ್ಲ ಏನ್ ರೀಸನ್ ಏನು ಗೊತ್ತಿಲ್ಲ. ಕಾಸ್ಟ್ಲಿಯೆಸ್ಟು ಏನು ಶಾಂಪು ಯೂಸ್ ಮಾಡ್ತಾರೆ, ಆಯಿಲ್ ಯೂಸ್ ಮಾಡ್ತಾರೆ, ಅದ್ರ ಜೊತೆಗೆ ಸಿರಮ್ಗಳೆಲ್ಲ ಯೂಸ್ ಮಾಡ್ತಾರೆ, ಯಾವುದು ಕೂಡ ಪಲ್ಸಲ್ಲ. ಬಟ್ ದುಡ್ಡೆಂತೂ ಹಾಕೋದಂತೂ ತಪ್ಪಲ್ಲ. ಹಾಗಾಗಿ ಆ ಒಂದು ರೀತಿಯಾಗಿ ಏರ್ ಫಾಲ್ ಬಗ್ಗೆ, ಕೂದಲು ಬೆಳವಣಿಗೆ ಬಗ್ಗೆ, ಯಾವ ರೀತಿ ಕೂದಲನ್ನ ನಾವು ನಿರ್ವಹಣೆ ಮಾಡಬೇಕು, ಅದಕ್ಕೆಲ್ಲ ಬೆಸ್ಟ್ ಸೊಲ್ಯೂಷನ್ ಏನು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಿಮ್ಮಲ್ಲಿ ಆ ಥರ ಏನಾದ್ರು ಪ್ರಾಬ್ಲಮ್ಗೆ ಏನಾದರೂ ನಿಮ್ಮಲ್ಲಿ ಸೊಲ್ಯೂಷನ್ ಇದೆಯಾ, ಹೇಗೆ ಏನು?
ಹೌದು ಮೇಡಮ್, ನಮ್ಮಲ್ಲಿ ಒಂದು hair growth complete hair solution ಅಂತ ಒಂದು ಬರುತ್ತೆ.
ಹ್ಮ್
ಇದರಲ್ಲಿ ನೋಡ್ರಿ, ಕೆಳಗಡೆ ಕಂಪ್ಲೀಟ್ ಹೇರ್ ಸೊಲ್ಯೂಷನ್ ಅಂತ ಇದೆ.
ಹ್ಮ್ ಹ್ಮ್
ಕಂಪ್ಲೀಟ್ ಹೇರ್ ಸೊಲ್ಯೂಷನ್ ಅಂತಂದರೆ ಕೂದಲಿಗೆ ಮತ್ತು ಕೂದಲ ಒಂದು ಬೇರಿಗೆ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಕಂಪ್ಲೀಟ್ ಸೊಲ್ಯೂಷನ್ ಇದೆ.
ಹ್ಮ್ ಹ್ಮ್
ಅಂದರೆ ನಾವು ಡ್ಯಾಂಡ್ರಫ್ ಬಗ್ಗೆ ಬೇಕಾದರೆ ಮಾತಾಡ್ಬೋದು ಇದನ್ನ ಹಿಡ್ಕೊಂಡು, ಬೇಕಾದರೆ ಕೂದಲು ಉದುರುವಿಕೆ ಬಗ್ಗೆ ಮಾತಾಡ್ಬೋದು, ಅಥವಾ ಬೇಗ ಬಿಳಿ ಕೂದಲಾಗೋದ್ರ ಬಗ್ಗೆ ಇದನ್ನು ಮಾತಾಡ್ಬೋದು, ತಗೋಬೋದು, ಯೂಸ್ ಮಾಡ್ಬೋದು.
ಹ್ಮ್ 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 ಹ್ಮ್
ಅಥವಾ ಬೇಬಿ ಹೇರ್ಸ್ ಗ್ರೋತ್ ಆಗ್ತಾ ಇಲ್ಲ ಅಂದರೂ ಇದನ್ನು ಯೂಸ್ ಮಾಡ್ಬೋದು.
ಹ್ಮ್
ಅಥವಾ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಶಾರ್ಟ್ಸ್ ಹೇರ್ಸ್ ಇರುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ಕೂದಲು ಬೆಳೆಯುತ್ತೆ, ಬೆಳೆದ ಮೇಲೆ ಉದ್ದ ಆಗಲ್ಲ, ಲೆಂತ್ ಬರಲ್ಲ, ಸಣ್ಣದಾಗಿ ಅಲ್ಲಿಗೆ ಉಳ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಮೊಣಕು ಕೂದಲು ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಗೊತ್ತಾಯ್ತು.
ಓಕೆ, ಈ ಒಂಥರ ಏನಂದರೆ ಈ ಬೆಳವಣಿಗೆ ಕಮ್ಮಿ ಇರುತ್ತಲ್ಲ ಆ ಥರ, ಮಕ್ಕಳ ಬೆಳವಣಿಗೆ ಕಮ್ಮಿ ಇರುತ್ತಲ್ಲ ಆ ಥರ ಕುಬ್ಜ ಥರ ಕುಬ್ಜ ಕೂದಲುಗಳು ಕೂಡ ಬರುತ್ತೆ.
ಹ್ಮ್ ಕುಬ್ಜ ಕುಬ್ಜತೆ. ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ್ದು ಏನೇ ಸಮಸ್ಯೆಗಳು ಬಂದರೂ ಇದು ಕಂಪ್ಲೀಟ್ ಹೇರ್ ಸೊಲ್ಯೂಷನ್ ಅಂತ.
ಹ್ಮ್
ಇದು ಯಾವುದೇ ಕೆಮಿಕಲ್ ಇಲ್ಲದೇ ಪ್ಯೂರ್ ಆಯುರ್ವೇದದಲ್ಲಿ ಸಸ್ಯ ಗಿಡಮೂಲಿಕೆಗಳನ್ನು ಬಳಸಿಬಿಟ್ಟು ಇದನ್ನು ತಯಾರು ಮಾಡಿರೋದು.
ಹ್ಮ್ ಹ್ಮ್ ವಾವ್.
ಇದ್ರ ಜೊತೆಗೆ ನಮ್ಮಲ್ಲಿ ಒಂದು ಪೌಡರ್ ಬರುತ್ತೆ, ಒಂದು ಹೇರ್ ಆಯಿಲ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದನ್ನು ಹೇರ್ ಆಯಿಲ್ ಹೆಂಗಿರುತ್ತೆ ಅಂತಂದರೆ ಇದನ್ನು ಬಳಕೆ ಮಾಡೋದು ತುಂಬ ಸುಲಭ ಇರುತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ಬಳಕೆ ಮಾಡಿದ ಮೇಲೆ ಯಾವುದೇ ಸ್ಮೆಲ್ ಆಗಲಿ, ಈಗ ದೊಡ್ಡ ಸಮಸ್ಯೆ ಏನಂದರೆ ಕೂದಲು ಉದುರು.
ಹ್ಮ್ ಹ್ಮ್
ಈಗ ತುಂಬ ಜನ ಶಾಂಪೂ ಹೇರ್ ಆಯಿಲ್ನ ಯಾಕೆ ಬಳಸ್ತಾ ಇಲ್ಲ ಅಂದರೆ ಅವ್ರಿಗೆ ತಲೆನೋವು ಏನಂದರೆ ಅರ್ಧ ತಲೆನೋವು ಬರುತ್ತೆ ಅದನ್ನು ಬಳಕೆ ಮಾಡೋದು ಸ್ಮೆಲ್ಲಿಗೆ.
ಹ್ಮ್ ಹ್ಮ್ ಸ್ಮೆಲ್ಗೆ ಫ್ಲೇವರ್ಡ್.
ಹಾಂ, ಫ್ಲೇವರ್ ಹಾಕಿರ್ತಾರೆ. ನಮ್ಮದ್ರಲ್ಲಿ ಯಾವುದು ಫ್ಲೇವರ್ಡ್ ಇರಲ್ಲ, ಪ್ಯೂರ್ ನ್ಯಾಚುರಲ್.
ಹ್ಮ್ ಹ್ಮ್
ಇದನ್ನು ಬಳಕೆ ಮಾಡೋದು ಸುಲಭ. ಬಳಕೆ ಮಾಡಿದ ಮೇಲೆ ಇದನ್ನು ನೀವು ಏನಂತಾರೆ ಇದಕ್ಕೆ ಆರೈಕೆ ಮಾಡೋದು ತುಂಬ ಸುಲಭ.
ಹ್ಮ್ ಓಕೆ.
ಅಂದರೆ ನೀವು ಮುಂದಕ್ಕೆ ಹೋಗುವಾಗ ಇದ್ರದ್ದು ಮೇಂಟೆನೆನ್ಸ್ ಸಿಕ್ಕಾಪಟ್ಟೆ ಇರುತ್ತೆ.
ಹ್ಮ್
ಈಗ ನೋಡ್ರಿ, ಜನ ಯಾವ ರೀತಿ ತಪ್ಪು ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಹೇರ್ಗೆ ಕೆಲವೊಂದಿಷ್ಟು ಸಿರಮ್ಗಳನ್ನ ಯೂಸ್ ಮಾಡ್ತಾರೆ.
ಹ್ಮ್
ಸಿರಮ್ ಯೂಸ್ ಮಾಡಿ ತಲೆಯಲ್ಲಿ ಪಿಂಪಲ್ ಸ್ಟಾರ್ಟ್ ಆಗ್ತಾ ಇದೆ.
ಹ್ಮ್ ಹ್ಮ್
ಯಾರೋ ಒಬ್ಬರು ಮೊನ್ನೆ ನಾನು ಮಾತಾಡ್ತಾ ಹೇಳಿದರು ನನಗೆ, ಸರ್ ನನಗೆ ಕೂದಲು ಉದುರೋ ಸಮಸ್ಯೆ ಇತ್ತು, ಆವಾಗ ನಾನೊಂದು ಸಿರಮ್ನ ಆನ್ಲೈನಲ್ಲಿ ನೋಡಿ ಆರ್ಡರ್ ಮಾಡಿ ತರಿಸ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ತರಿಸ್ಕೊಂಡ ಮೇಲೆ ಅದನ್ನು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಅದೇನೋ ಬರುತ್ತೆ ಅಂತೆ ಡ್ರಾಪ್ಸ್ ಥರ, ಆ ಡ್ರಾಪ್ನ ಹಾಕಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಪಿಂಪಲ್ ಸ್ಟಾರ್ಟ್ ಆಯಿತು, ಸೋರಿಯಾಸಿಸ್ ಆಗಿಬಿಟ್ಟಿದೆ ಅವ್ರಿಗೆ.
ಹ್ಮ್ ಅಯ್ಯೋ, ಒಂದು ಸಮಸ್ಯೆಯಿಂದ ಮತ್ತೊಂದು ಸಮಸ್ಯೆ ಕನ್ವರ್ಟ್ ಆಯ್ತು.
ಮತ್ತೊಂದು ಸಮಸ್ಯೆ ಬಂತು, ಕನ್ವರ್ಟ್ ಆಗಿದೆ. ಸೊ ಇದೆಲ್ಲದಕ್ಕೂ ಮೂಲ ಕಾರಣ ಏನಂದರೆ ನಮ್ಮ ಒಂದು ತಪ್ಪು ತಿಳುವಳಿಕೆಗಳು.
ಹ್ಮ್
ಯಾವುದೇ ಸಿರಮ್ ಯೂಸ್ ಮಾಡೋದಕ್ಕಿಂತನೂ ಮೊದಲಿಂದನೂ ಏನಾಗ್ತಾ ಇದೆ ಅಂತಂದರೆ ಆಯುರ್ವೇದದಲ್ಲಿ ನಮ್ಮ ಹಿರಿಯರೆಲ್ಲರೂ ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಓಕೆ, ಅದರಲ್ಲೂ ಏನಂದರೆ ಎಣ್ಣೆ ಸ್ನಾನ ಮಾಡ್ತಾಯಿದ್ರು.
ಹ್ಮ್
ಎಣ್ಣೆ ಸ್ನಾನ ಬೇರೆ, ಸ್ನಾನ ಮಾಡಿದ್ಮೇಲೆ ಎಣ್ಣೆ ಹಚ್ಕೊಳ್ಳೋದು ಬೇರೆ.
ಹೌದು. ಓಕೆ.
ಓಕೆ, ಎಣ್ಣೆ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಎಣ್ಣೆ ರೂಟ್ಗೆ ಹೋಗುತ್ತೆ.
ಹ್ಮ್.
ಓಕೆ, ಅದನ್ನು ಕ್ಲೀನಾಗಿ ಮಸಾಜ್ ಮಾಡೋದ್ರಿಂದ ಲೈಟ್ ಮಸಾಜ್ ಮಾಡಬೇಕು, ತಿಕ್ಕಬಾರ್ದು. ಈಗ ಏನು ಮಾಡ್ತಾರೆ ಅಂದರೆ ಯಾವುದೋ ಒಂದು ಶಾಪ್ಗೆ ಹೋಗ್ತಾರೆ, ಸಿಕ್ಕಾಪಟ್ಟೆ ಹಂಗೆ ಹಿಂಗೆ ಕೈ ಹಾಕಿ ಏನೇನೋ ತಿಕ್ತಾರೆ, ಆಮೇಲೆ ಯಾವುದಾದೋ ಮಷಿನ್ ಹಿಡಿತಾರೆ. ಆ ಥರ ಮಾಡೋದ್ರಿಂದ ಕೂದಲು ಏನಾಗುತ್ತೆ, ಸ್ಟ್ರೆಂತ್ ಕಳ್ಕೊಳ್ಳುತ್ತೆ, ಅದರ ಒಂದು ಶಕ್ತಿ ಕ್ಷೀಣಿಸ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಆ ಥರ ಮಾಡೋದಕ್ಕಿಂತನೂ ಆದಷ್ಟು ಲೈಟಾಗಿ ಮಸಾಜ್ ಮಾಡ್ಬೇಕು. ಯಾವ ಥರ ಅಂದರೆ, ಹೌದು ಈ ಥರ, ಹಾಂ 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 ಈ ಥರ, ಹೌದು ಹೌದು ಹೌದು.
ಅಂದ್ರೆ ಈ ಥರನಾ? ಫಾರ್ ಎಕ್ಸಾಂಪಲ್ ನಮ್ಮ ಹೇರ್ ಇದೆ ಅನ್ಕೊಳ್ಳಿ. ಹೀಗೆ. ಓಕೆ. ಹಾಂ.
ಎಲ್ಲ ಸ್ಕ್ಲಾಪ್ಗೆ ಎಲ್ಲ ಹೋಗ್ಬೇಕದು.
ಹ್ಮ್.
ಓಕೆ, ಅದಾದಮೇಲೆ ಅದ್ರ ಜೊತೆಗೆ ಏನು ಮಾಡಬೇಕು ಅಂತಂದರೆ ಶಾಂಪೂನ ಯೂಸ್ ಮಾಡ್ತಾರೆ.
ಹ್ಮ್.
ಈಗಿನ ಜನ ಹೆಂಗೆ ಅಂದರೆ, ನೀವು ಕೆಮಿಕಲ್ ಯೂಸ್ ಮಾಡ್ತೀರಾ, ಮಾಡ್ಕೊಳ್ರಿ, ಏನು ಮಾಡೋಕ್ಕಾಗಲ್ಲ. ಈಗ ಏನಂತಂದರೆ ಗುಡ್ ಮಾರ್ನಿಂಗಿಂದ ಗುಡ್ ನೈಟ್ವರೆಗೂ ಕೆಮಿಕಲ್ ಜೊತೆಗೇ ಜೀವನ ಆಗಿಬಿಟ್ಟಿದೆ.
ಹ್ಮ್.
ಓಕೆ, ನಾವು ಕೆಮಿಕಲ್ ಯೂಸ್ ಮಾಡಬೇಡ್ರಿ ಅಂದ್ರೂ ನಮ್ಮನ್ನು ಬಿಟ್ಬಿಡ್ತಾರೆ.
ಹ್ಮ್.
ನಾನು ಅದಕ್ಕೆ ಏನು ಹೇಳ್ತೀನಿ ಅಂದರೆ, ಏನನ್ನೇ ಯೂಸ್ ಮಾಡ್ಕೊಳ್ರಿ, ಮಾಡುವಾಗ ಫಸ್ಟ್ ಡೈರೆಕ್ಟಾಗಿ ತಲೆಗೆ ಹಾಕಬೇಡಿ.
ಹ್ಮ್. ಹ್ಮ್.
ಓಕೆನಾ?
ಇವಾಗ ಶಾಂಪು ತಗೊಳ್ತೀವಿ, ಡೈರೆಕ್ಟಾಗಿ ಹಿಂಗೆ ಇದು ಮಾಡ್ಕೊಂಡು ತಲೆಗೆ ಹಿಂಗೆ ಅಪ್ಲೈ ಮಾಡ್ತೀವಿ.
ಮೊದಲು ಆ ಆ ಥರ ಮಾಡಬೇಡಿ, ಆ ಥರ ಮಾಡಬೇಡಿ.
ಈ ತ- ಈ ಥರ ಮಾಡಬಾರ್ದು. ಓಕೆ.
ಒಂದು ಸತಿ ಇದ್ರ ಬಗ್ಗೆ ಕರೆಕ್ಟಾಗಿ ತಿಳ್ಕೊಳ್ರಿ. ಆ ಬಾಟ್ಲ್ ಮೇಲೂ ಬರ್ದಿರುತ್ತೆ.
ಅಂದ್ರೆ ಹೇಗೆ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಿರಬೇಕು.
ಭಾಳ ಮೆಥಡ್ ಭಾಳ ಇಂಪಾರ್ಟೆಂಟ್ ಮೇಡಮ್.
ಓಕೆ.
ಏನು ಮಾಡಬೇಕು ಅಂದರೆ, ಒಂದು ಫಸ್ಟ್ ನಾನು ಏನು ಹೇಳ್ತೀನಿ ಅಂದರೆ, ಆಯುರ್ವೇದದ ಶಾಂಪುಗಳನ್ನೇ ತಗೊಳ್ಳಿ.
ಹ್ಮ್.
ಯಾವುದೇ ಕಾರಣಕ್ಕೂ ಕೆಮಿಕಲನ್ನು ಬಳಕೆ ಮಾಡಬೇಡಿ.
ಓಕೆ.
ಅದ್ರ ಮೇಲೆ ಏನಾದರೂ ಕೆಮಿಕಲ್ ಇದೆ ಅಂತ ಬಂತು ಅಂದರೆ ಅದನ್ನು ಬಳಕೆ ಮಾಡಬೇಡಿ. ಏನಕ್ಕೆ ಅಂದರೆ, ಮೂಗಲ್ಲಿ ನಾವು ಎಷ್ಟು ಉಸಿರಾಡ್ತೀವೋ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ತಲೆಯಲ್ಲಿ ಅಥವಾ ಚರ್ಮದ ಮುಖಾಂತರ ನಾವು ಉಸಿರಾಡ್ತೀವಿ.
ಹ್ಮ್ ಹ್ಮ್.
ಅರ್ಥ ಆಯ್ತಾ? ಚರ್ಮದಲ್ಲೂ ಕೂಡ ರಂಧ್ರಗಳಿರ್ತವೆ.
ಹ್ಮ್.
ನೀವು ತಲೆ ಸ್ನಾನ ಮಾಡ್ತಾ ಇದ್ದೀರಿ ಅಂದರೆ ಅದರಿಂದ ಸೀದಾ ಕೆಳಗಡೆ ನೀರು ಇಳಿಯುತ್ತೆ. ಇಳಿಯುವಾಗ ಎಲ್ಲ ಚರ್ಮದ ಮುಖಾಂತರ ನಮ್ಮ ದೇಹದ ಒಳಗಡೆ ವಿಷಕಾರಿ ಅಂಶಗಳು ಒಳಗಡೆ ಹೋಗುತ್ತೆ.
ಹೌದು.
ಸೊ ಅದಕ್ಕೋಸ್ಕರ ಮೊದಲು ಅದನ್ನು ಬಳಕೆ ಮಾಡಬೇಡಿ. ಅಥವಾ ನೀವೇನಾದರೂ ಬಳಕೆ ಮಾಡ್ತೀರಾ, ಯಾವುದನ್ನು ನಿಮಗೆ ಗೊತ್ತಿಲ್ಲ, ಇದರಲ್ಲಿ ಕೆಮಿಕಲ್ ಇದೇನೋ ಇಲ್ಲೋ ಅಂತ ಗೊತ್ತಿಲ್ಲ, ಅದನ್ನು ಫಸ್ಟ್ ಏನು ಮಾಡಿ ಅಂದರೆ ಡಿಸಾಲ್ವ್ ಮಾಡಿ.
ಹ್ಮ್.
ಒಂದು ಸ್ವಲ್ಪ ನೀರು ತಗೊಳ್ಳಿ, ನೀರಲ್ಲಿ ಶಾಂಪೂನ ಹಾಕಿ ಕಲಿಸ್ಬಿಡಿ.
ಓಕೆ. ಹಾಂ ಹಾಂ ಹಾಂ.
ಓಕೆ, ಕಲಸಿದ ಮೇಲೆ ಡಿಸಾಲ್ವ್ ಆಗಿರೋದನ್ನು ಆಮೇಲೆ ತಲೆಗೆ ಹಾಕಿ.
ಓಕೆ, ಡೈರೆಕ್ಟಾಗಿ ಶಾಂಪೂನ ನಾವು ಹೇರ್ಗೆ ತಲೆಗೆ ಹಾಕ್ಬಾರ್ದು.
ಡೈರೆಕ್ಟಾಗಿ ತಲೆಗೆ ಹಾಕ್ಬಿಡಿ ಹಾಕ್ಬೇಡಿ ಹಾಕ್ಬೇಡಿ. ತಲೆಗೆ ಹಾಕಿದ ಮೇಲೆ ಇನ್ನೂ ಒಂದು ಹೆಣ್ಮಕ್ಳಿಗೆ ಏನು ಅಂತಂದರೆ, ಗಂಡು ಮಕ್ಳದ್ದು ಬಿಡಿ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಬಗ್ಗಿ ತಲೆ ತೊಳ್ಕೊಂಡು ಹೋಗ್ಬಿಡುತ್ತೆ. ಹೆಣ್ಮಕ್ಳಿಗೆ ಏನಂತಂದರೆ ಕೂದಲು ಉದ್ದ ಇರುತ್ತೆ.
ಹ್ಮ್ ಹ್ಮ್. ಹೌದು ಹೌದು.
ಓಕೆ, ಮೈ ಮೇಲೆಲ್ಲ ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನು ಮಾಡಿ ಅಂದರೆ ಕ್ಲೀನಾಗಿ ತಲೆನ ಒಂದು ಇಳಿಜಾರು ಪ್ರದೇಶದಲ್ಲಿ ಇಟ್ಕೊಂಡು, ಅಂದರೆ ಒಂದು ಕುರ್ಚಿ ಮೇಲೋ ಅಥವಾ ಎಲ್ಲೋ ಇಟ್ಕೊಂಡು ತಲೆಗೆ ಹಚ್ಕೊಂಡ್ಮೇಲೆ ಆ ನೀರು ಕೆಳಗಡೆ ಬೀಳಬೇಕು, ಮೈ ಮೇಲೆ ಬೀಳಬಾರ್ದು.
ಅಂದ್ರೆ ಲೈಕ್ ಈ ಥರ ಈ ಥರ ನಾವು ಹೇರ್ ಫಾಲ್ ಎಲ್ಲ ಮಾಡ್ಕೊಬೇಕು.
ಹಾಂ ಹಾಂ ಈ ಥರ. ಓಕೆ, ಮಾಡಿಕೊಂಡು ಕ್ಲೀನಾಗಿ ಅದನ್ನು ವಾಶ್ ಮಾಡ್ಕೊಳ್ಳಿ.
ಹ್ಮ್.
ಇದು ಒಂದು ಮೆಥಡ್.
ಓಕೆ.
ಎರಡನೇ ಮೆಥಡ್ ಏನು ಮಾಡಿ,
ಹಿಂಗೆ ಡೈರೆಕ್ಟಾಗಿ ಹಿಂಗೆ ಈ ಥರ ಎಲ್ಲ ವಾಶ್ ಮಾಡ್ಕೊಂಡಾಗ.
ಇದು ಮೈ ಮೇಲೆ ಬೀಳುತ್ತೆ, ಸ್ಕಿನ್ ಹಾಳಾಗುತ್ತೆ.
ಓಕೆ.
ಈಗ ನೋಡಿ, ನಾನು ಯಾರ್ದೋ ಹೇಳಿದ್ನಲ್ಲ, ಆ ಥರದ ರೋಗಗಳು ಯಾವುದಾದ್ರೂ ಬಂತು ಅಂದರೆ ಒಂದು ತಲೆಯಲ್ಲಿ ಇಟ್ಕೊಳ್ರಿ, ಕೆಲವೊಂದು ರೋಗಗಳ ಬಗ್ಗೆ ನಿಮಗೆ ಗೊತ್ತೇ ಇಲ್ಲ. ಅಕಸ್ಮಾತ್ ಗೊತ್ತಾದರೆ ಅದನ್ನು ಅನುಭವಿಸೋಕ್ಕಾಗಲ್ಲ, ಅಷ್ಟು ಡೇಂಜರಸ್ ಇರ್ತಕ್ಕಂಥ ಕೆಲವೊಂದಿಷ್ಟು ರೋಗಗಳಿದ್ದಾವೆ.
ಹ್ಮ್ ಹ್ಮ್. ಹ್ಮ್.
ಸೊ ಇದು ಏನಂತಂದರೆ, ನಾವು ದಿನನಿತ್ಯ ಅವ್ರ ಜೊತೆಗೆ ಜೀವನ ನಡೆಸೋದ್ರಿಂದ ಕೆಲವೊಂದಿಷ್ಟು ನಮ್ಗೆ ಗೊತ್ತಿದ್ದಾವೆ.
ಹ್ಮ್.
ಅದಕ್ಕೋಸ್ಕರ ನಾವು ಹೇಳೋದು, ಯಾವುದೇ ಕಾರಣಕ್ಕೂ ಇಲ್ಲದೆ ಇರುವಂಥ ಆಪತ್ತನ್ನು ವಿಪತ್ತನ್ನು ಮೈ ಮೇಲೆ ಎಳ್ಕೋಬೇಡಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಓಕೆ, ಆ ಥರ ಮಾಡಿ.
ಅಂದ್ರೆ ಡೈಲಿ ನಾವು ಶಾಂಪೂನ್ ಯೂಸ್ ಮಾಡಲೇಬೇಕು, ಹೇರ್ಗೆ ಆಯಿಲ್ ಅಪ್ಲೈ ಮಾಡಲೇಬೇಕು. ಅದು ಏನು ದಿನನಿತ್ಯ ವಸ್ತುಗಳಲ್ಲಿ ಅದು ಒಂದು ಸೋಪು ಶಾಂಪು ಅವೆಲ್ಲ.
ಹೌದು, ಈಗ ನೋಡಿ, ನಾನು ಏನು ಹೇಳ್ತೀನಿ ಅಂದರೆ, ಈ ಸೋಪಲ್ಲಿ ಟಿ ಎಫ್ ಎಮ್ ಅಂತ ಇರುತ್ತೆ.
ಸೆವೆಂಟಿ ಏಯ್ಟ್ಗಿಂತ ಬಿಲೋ ಇರ್ತಕ್ಕಂಥ ಟಿ ಎಫ್ ಎಮ್ ಯಾವುದು ಯೂಸ್ ಮಾಡಬಾರ್ದು ನಾವು.
ಹ್ಮ್.
ಇವತ್ತು ನೀವು ದಿನನಿತ್ಯ ಬಳಸ್ತಕ್ಕಂಥ ಸೋಪಿನ ಮೇಲೆ ಟಾಯ್ಲೆಟ್ ಸೋಪ್ ಅಂತ ಬರ್ದಿರ್ತಾನೆ, ನೀವು ಯಾವುದು ನೋಡಿರಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಶಾಂಪುಗಳು ಕೂಡ ಅದೇ ರೀತಿ ಕೆಮಿಕಲ್ ಅಂತ ಅದ್ರ ಮೇಲೆ ಬರ್ದಿರ್ತಾನೆ.
ಹ್ಮ್.
ಅದಾದಮೇಲೆ ಅವರು ಸರಿಯಾಗಿರ್ತಾರೆ, ಗೌರ್ಮೆಂಟಿಗೆ ಏನು ತೋರಿಸ್ಬೇಕು ಅದನ್ನೆಲ್ಲ ಕರೆಕ್ಟಾಗಿ ತೋರಿಸ್ತಾರೆ.
ಹ್ಮ್.
ಓಕೆ, ಅವ್ರ ಕಡೆಯಿಂದ ಯಾವುದೇ ಮಿಸ್ಟೇಕ್ ಇಲ್ಲ. ಅವ್ರು ಹೇಳ್ತಾರೆ ಚಿಲ್ಡ್ರನ್ಸ್ಗೆ ಇದನ್ನು ಟಚ್ ಮಾಡಿಬಿಡ್ರಿ ಅಂತ.
ಹ್ಮ್.
ಓಕೆ, ಬಟ್ ಇದನ್ನೇನು ಮಾಡ್ತೀವಿ ಅಂತಂದರೆ ನಾವು ಮಕ್ಕಳ ತಲೆ ತೊಳೆಯೋಕ್ಕೂ ಇದನ್ನೇ ಬಳಸ್ತೀವಿ.
ಹ್ಮ್.
ಈಗ ಕೆಲವೊಂದು ಬೇಬಿ ಸೋಪ್ಗಳ ಮೇಲೆ ಬೇಬಿ ಟಾಯ್ಲೆಟ್ ಸೋಪ್ ಅಂತ ಬರ್ದಿರ್ತಾನೆ.
ಹ್ಮ್ ಹ್ಮ್.
ಓಕೆ, ಬೇಬಿಗಳು ಟಾಯ್ಲೆಟ್ ಮಾಡಿದಾಗ ಅದನ್ನು ಯೂಸ್ ಮಾಡ್ಬೇಕು ಕೈಗೆ ಅಂತ ಬರ್ದಿರ್ತಾರೆ ಅದು.
ಅಯ್ಯಯ್ಯೋ! ಹ್ಮ್.
ಓಕೆ, ಬಟ್ ನಾವೇನು ಮಾಡ್ತೀವಿ ಅಂತಂದರೆ ಅದನ್ನು ಅವ್ರಿಗೆ ಅದನ್ನು ಓದೋದೇ ಇಲ್ಲ, ಬೇಬಿ ಸೋಪ್ ಅನ್ಕೊಂಡು ಹಂಗೆ ಹಚ್ಬಿಡ್ತೀವಿ.
ಹ್ಮ್. ಹ್ಮ್.
ತುಂಬ ಕಂಪ್ನಿಗಳಿದ್ದಾವೆ, ಕಂಪ್ನಿಗಳ ಹೆಸರು ಹೇಳೋದು ಬೇಡ.
ಹ್ಮ್.
ಬಟ್ ನಾ ಏನು ಹೇಳೋದು ಅಂತಂದರೆ ಯಾವುದನ್ನೇ ಬಳಕೆ ಮಾಡಿ ಸರ್ ನೀವು.
ಹ್ಮ್.
ನೀವು ತುಂಬ ಜನ ಸೆಲೆಬ್ರಿಟಿಗಳ ಬಗ್ಗೆ ತಿಳ್ಕೊಂಡಿದ್ದೀರಾ, ತುಂಬ ಜನ ಸ್ವತಂತ್ರ ಯೋಧರ ಬಗ್ಗೆ ತಿಳ್ಕೊಂಡಿದ್ದೀರಾ.
ಹ್ಮ್. ಹ್ಮ್ ಹ್ಮ್.
But one one and only ಯೋಧ ಯಾರು ಅಂತಂದರೆ ನಮ್ಮ ಜೊತೆಗಿರತಕ್ಕಂಥ ನಾನು.
ಹ್ಮ್.
ಓಕೆ, ನಮ್ಮ ದೇಹ ನಮ್ಮ ಆತ್ಮಕ್ಕೋಸ್ಕರ ಸಿಕ್ಕಾಪಟ್ಟೆ ಹೋರಾಟ ನಡೆಸುತ್ತೆ ಅಲ್ವಾ?
ಹ್ಮ್. ಹ್ಮ್ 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 ಹ್ಮ್.
ಆ ದೇಹಕ್ಕೆ ತೊಂದರೆ ಕೊಡಬೇಡಿ.
ಹ್ಮ್ ಹ್ಮ್.
ಓಕೆ, ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳಿ. ಫಸ್ಟ್ ನೀವು ಯಾವ್ದಾರು ಸೋಪ್ ಬಳಸ್ತೀರಾ ಅದ್ರ ಬಗ್ಗೆ ಮೇಲಿರ್ತಕ್ಕಂಥದ್ದನ್ನು ಓದಿ. ಶಾಂಪು ಮೇಲೆ ಏನು ಬರ್ದಿದೆ ಓದ್ಕೊಳ್ರಿ, ಟೂತ್ ಪೇಸ್ಟ್ ಮೇಲೆ ಏನು ಬರ್ದಿದೆ ಓದ್ಕೊಳ್ಳಿ. ಯಾವುದೋ ಒಂದು ನ್ಯೂಸ್ ಚಾನಲಲ್ಲಿ ನೋಡ್ತಾ ಇದ್ದೆ, ನೀವು ಜಸ್ಟ್ ಯೂಟ್ಯೂಬಲ್ಲಿ ಹೋದರೆ ಗೊತ್ತಾಗುತ್ತೆ. ಟೂತ್ ಪೇಸ್ಟ್ ಬಗ್ಗೆ ಕನ್ನಡ ಚಾನಲ್ಗಳಲ್ಲೂ ಬಂದಿದೆ, ತಮಿಳು, ತೆಲುಗು, ಹಿಂದಿ, ಇಂಗ್ಲೀಷ್, ಮಲಯಾಳಂ ಎಲ್ಲ ಚಾನಲ್ಗಳಲ್ಲೂ ಬಂದಿದೆ.
ಹ್ಮ್.
ಒಂದು ಗ್ರಾಮ್ ಟೂತ್ಪೇಸ್ಟಲ್ಲಿ ಹದಿನೆಂಟು ಮಿಲಿಗ್ರಾಮ್ ನಿಕೋಟಿನ್ನ ಮಿಕ್ಸ್ ಮಾಡ್ತಾರಂತೆ ಅಡಿಕ್ಷನ್ಗೋಸ್ಕರ.
ಓಹ್ ಮೈ ಗಾಡ್! ಹ್ಮ್.
ಓಕೆ, ಸೊ ನಾವು ಬಳಸ್ತಾ ಇರ್ತಕ್ಕಂಥ ಐಟಮ್ಗಳು ಯಾವುದು ಚೆನ್ನಾಗಿಲ್ಲ ಈಗ, ಓಕೆನಾ?
ಹ್ಮ್. ಹ್ಮ್.
ಬಟ್ ಚೆನ್ನಾಗಿರೋದನ್ನು ನಾವು ಹುಡುಕ್ಬೇಕು.
ಹ್ಮ್.
ಈಗ ಮುಂಚೆ ಹೆಂಗಿತ್ತು ಅಂತಂದರೆ ಚೆನ್ನಾಗಿರಲಿ ಅಂತ ಅದನ್ನು ಬಳಸ್ತಾ ಇದ್ವಿ.
ಹ್ಮ್ ಹ್ಮ್.
ಈಗ ಅದನ್ನು ಬಳಸಬೇಕು, ಚೆನ್ನಾಗಿರ್ಬೇಕು ಅಂದರೆ ಹುಡುಕ್ಬೇಕು ಅದನ್ನು.
ಹೌದು.
ಬ್ರಿಟಿಷರು ನಮಗೆ ಟೂತ್ಪೇಸ್ಟ್ ಕೊಟ್ಟಿದ್ದು ಹೆಂಗೆ ಮೇಡಮ್? ಅಯ್ಯೋ ನೀನು ಬೇವಿನ ಕಡ್ಡೀಲಿ ತಿಕ್ತೀಯಾ, ಅಯ್ಯೋ ನೀನು ಉಪ್ಪು ಹಚ್ಕೊಂಡು ತಿಕ್ತೀಯಾ ಅಂತ ಹೇಳಿ ನಮ್ಮ ದೇಶಕ್ಕೆ ಬಂದರು, ನಮಗೆ ಟೂತ್ಪೇಸ್ಟ್ನ ಇಂಟ್ರಡ್ಯೂಸ್ ಮಾಡಿದರು ಅಲ್ವಾ?
ಹ್ಮ್.
ನಾವೇನು ಮಾಡಿದ್ವಿ ಅಂತಂದರೆ ಅದನ್ನು ತೊಗೊಂಡ್ವಿ. ಈಗ ಅದೇ ಟೂತ್ಪೇಸ್ಟ್ ಬ್ರ್ಯಾಂಡ್ಗಳು ಏನು ಹೇಳ್ತವೆ ಅಂದರೆ ನನ್ನ ಟೂತ್ಪೇಸ್ಟಲ್ಲಿ ಉಪ್ಪಿದೆ, ಬೇವಿನ ಕಡ್ಡಿ ಇದೆ, ಆಮೇಲೆ ತುಂಬ ಈ ಕ ಇದ್ದಲುಗಳಿದ್ದಾವೆ, ಓಕೆ, ಚಾರ್ಕೋಲ್ ಇದೆ, ಸೊ ಲವಂಗ ಇದೆ, ಫ್ಲೇವರ್ ಇದೆ.
ಹೌದು. ಹ್ಮ್ ಹ್ಮ್ ಹ್ಮ್. ಲ ಲವಂಗ ಅದು ಇದು ಫ್ಲೇವರ್ಡ್ ಇದೆ.
ಸೊ ಏನಂದರೆ ನಮ್ಮತನನ ಅವರು ನಮಗೆ ಮಾರ್ತಾ ಇದ್ದಾರೆ, ನಾವು ಅದನ್ನು ಮನೇಲಿರೋದನ್ನು ರೂಢಿಸ್ಕೋಬೇಕು.
ಹ್ಮ್.
ನನ್ನ ವಾದ ಏನು ಅಂತಂದರೆ, ನಿಮ್ಮ ಮನೇಲಿ ನಿಮ್ಮ ಹಿರಿಯರು ಮಾಡಿದ್ದಾರೆ, ಇವತ್ತಿಗೂ ನಮ್ಮ ಅಜ್ಜಿ ಬೇವಿನ ಕಡ್ಡಿಲೇ ಹಲ್ಲು ತಿಕ್ಕೋದು.
ಹ್ಮ್ ಹ್ಮ್.
ಓಕೆ, ಅಲ್ಲ ನನ್ನ ಕೈಯಿಂದನೂ ಆಗಲ್ಲ, ಬಟ್ ಹಾಗಂತ ಹೇಳಿ ನಾವು ನಮ್ಮ ತನನ ಬಿಡೋದು ಬೇಡ, ಅದನ್ನೊಂದು ಸ್ವಲ್ಪ ಅಳವಡಿಸ್ಕೊಳ್ಳೋಣ. ಆಯುರ್ವೇದದ ಶಾಪ್ಗಳಿದ್ದಾವೆ, ತುಂಬ ನಿಮ್ಮ ಮನೆ ಹತ್ರ ಸಿಗ್ತವೆ, ಅಥವಾ ನಮ್ಮ ಕಂಪ್ನಿಯಲ್ಲಿ ತುಂಬ ಐಟಮ್ಸ್ಗಳು ಸಿಗ್ತವೆ.
ಓಕೆ.
ಸೊ ಅದನ್ನೆಲ್ಲ ತರಿಸ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಮೇಡಮ್ ನಾವು.
ಇದನ್ನ ಹೇಗೆ sir hair growth complete hair solution ಅಂತ ಇದೆಯಲ್ಲ, ಯಾವ್ದ್ಯಾವ್ದಕ್ಕಿದು ಬೆಟರ್ ಅನ್ಸುತ್ತೆ?
ಹೌದು ಮೇಡಮ್. ಮೇಡಮ್ ಇದು ಏನು ಗೊತ್ತಾ, ಕಂಪ್ಲೀಟ್ ಬಾಂಡ್ಲಿ ತಲೆ ಆಗಿದೆ ಅಂತಂದ್ರೂ ಮೂವತ್ತು ವರ್ಷದೊಳಗಡೆ ಇದನ್ನು ಯೂಸ್ ಮಾಡ್ಬೋದು.
ಓಕೆ.
ಓಕೆ, ಇಪ್ಪತ್ತೆರಡು ವರ್ಷದೊಳಗಡೆ ಬಿಳಿ ಕೂದಲಾಗಿದೆ ಅಂದರೆ ಇದನ್ನು ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಇಪ್ಪತ್ತೆರಡು ವರ್ಷದ ಮೇಲೆ ಯೂಸ್ ಮಾಡೋಕ್ಕೆ ಬರೋಂಗಿಲ್ಲ.
ಓಕೆ.
ಓಕೆ, ಅಂದರೆ
ಇವಾಗ ಇಪ್ಪತ್ತೆರಡು ವರ್ಷ ಆದ್ಮೇಲೆ ಬಿಳಿ ಕೂದಲಾದರೂ ಯೂಸ್ ಮಾಡಿದ್ರೆ?
ಮ ಅಂದರೆ ಏನಾಗುತ್ತೆ ಅಂದರೆ ಅಲ್ಲೊಂದು ಇಲ್ಲೊಂದು ಬಿಳಿ ಕೂದಲಾಗಿತ್ತು ಅಂದರೆ ಯೂಸ್ ಮಾಡಿದರೆ ಮುಂದಕ್ಕೆ ಬಿಳಿ ಕೂದಲು ಆಗಲ್ಲ.
ಹ್ಮ್ ಹ್ಮ್
ಅಕಸ್ಮಾತ್ ಕಂಪ್ಲೀಟ್ ಬಿಳಿ ಕೂದಲಾಗಿದೆ, ನನ್ನ ಕೂದಲು ಕರ್ಗಾಗಬೇಕು ಅಂದರೆ ಇದನ್ನು ಯೂಸ್ ಮಾಡೋಕ್ಕೆ ಬರಲ್ಲ.
ಹ್ಮ್ ಹ್ಮ್
ಓಕೆ, ಸುಮ್ಮನೆ ಸುಳ್ಳು ಹೇಳಿ ಮಾರಾಟ ಮಾಡುವಂಥದ್ದಲ್ಲ. ಈಗ ನಿಮಗೆ ನಾವೇನಾದರೂ ಹೇಳಿಕೊಟ್ವಿ ಅಂತಂದ್ರೆ ಜನ ತಗೊಳ್ತಾರೆ. ಬಟ್ ಜನ ಏನು ಮಾಡ್ತಾರೆ ಅಂತಂದರೆ ಇದನ್ನ ಮೇಲಿನ ನಂಬಿಕೆಗಿಂತ ನಮ್ಮದು ಬೇರೆ ಐಟಮ್ಸ್ಗಳ ಮೇಲೂ ನಂಬಿಕೆ ಕಳ್ಕೊಳ್ತಾರೆ.
ಕರೆಕ್ಟ್.
ಸೊ ಅದಕ್ಕೆ ನಾವೇನು ಹೇಳ್ತೀವಿ, ಇಪ್ಪತ್ತೆರಡು ವರ್ಷದ ಮೇಲೆ ಇರ್ತಕ್ಕಂಥವ್ರು ಯಾರಾದರೂ ಬಿಳಿ ಕೂದಲಾಗಿದೆ ಅಂತಂದರೆ ಅದನ್ನು ಕರ್ಗ್ ಮಾಡೋಕೆ ಇದನ್ನು ತಗೋಬೇಡಿ, ಬೇರೆ ಕೂದಲು ಬೆಳಗಾಗದೇ ರೀತಿ ಇರಬೇಕು ಅಂದರೆ ಇದನ್ನು ತಗೊಳ್ಳಿ.
ಓಕೆ, ಉಳ್ದಿದ್ದಾರ ಕೂದಲೆಲ್ಲ ಬೆಳ್ಳಗಾಗಬಾರ್ದು ಅಂತ.
ಓಕೆ, ಕೂದಲು ಚೆನ್ನಾಗಿರಲಿ. ಅದಾದಮೇಲೆ ಹೇರ್ ಫಾಲ್ ಆಗ್ತಾ ಇದೆ ತುಂಬ ಜನರಿಗೆ, ಐವತ್ತು ವರ್ಷದ ತನಕ ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಇದನ್ನು ಬಳಸ್ಬೋದು, ಸಂಬಂಧ ಇಲ್ಲ.
ಅದು ಕಾಮನ್ನು.
ಬಟ್ ತಲೆ ಕೂದಲು ಹೆರಿಡಿಟಿ ಮುಖಾಂತರ, ತಂದೆ ತಾತನ ಮುಖಾಂತರ ಏನಾದರೂ ನಿಮಗೆ ತಲೆ ಕೂದಲು ಉದುರಿ ಉದುರಿ ಬಾಂಡ್ಲಿ ಥರ ಆಗ್ತಾ ಇದೆ ಅಂತಂದರೆ, ಅಥವಾ ನಿಮಗೇನಾದರೂ ಫುಲ್ಲು ಶೆಟ್ಟಿ ಆಗ್ತಾ ಇದ್ದೀರಾ ಅಂತಂದರೆ ಇದನ್ನು ಬಳಕೆ ಮಾಡಿ ನಿಮಗೇನಾಗುತ್ತೆ ಅಂತಂದರೆ ಬೇಗ ರಿಸಲ್ಟ್ ಸಿಗುತ್ತೆ. ಮೂವತ್ತು ವರ್ಷದ ಒಳಗಡೆ ಇರೋರು. ಮತ್ತು ನೀವು ಯಾವುದೇ ಕಾರಣಕ್ಕೂ ಮೂವತ್ತು ವರ್ಷದ ಮೇಲ್ಗಡೆ ಇರುವಂಥವ್ರು ಇದನ್ನು ಬಳಸೋಕೆ ಹೋಗಬೇಡಿ, ನಿಮಗಿದು ಕೆಲಸ ಮಾಡಲ್ಲ, ಸುಳ್ಳು ಹೇಳಿ ಕೊಡುವಂಥದ್ದಲ್ಲ.
ಹ್ಮ್
ಅದಾದಮೇಲೆ ಹೇರು ಈ ಶಾರ್ಟ್ಸ್ ಆಗುವಂಥದ್ದು, ಅದಾದಮೇಲೆ ತುಂಬ ಡ್ಯಾಂಡ್ರಫ್ ಆಗ್ತಾ ಇದೆ ಅಂತಂದರೆ ಮೊದಲು ನೀವೇನು ಮಾಡಿ, ಊಟದಲ್ಲಿ ಕೆಲವೊಂದಿಷ್ಟು ಪಥ್ಯನ ಮಾಡಿ.
ಹ್ಮ್
ಡ್ಯಾಂಡ್ರಫ್ ಆಗ್ತಾ ಇದೆ ಅಂದರೆ ಯಾವುದೇ ಕಾರಣಕ್ಕೂ ಡ್ಯಾಂಡ್ರಫ್ ಬಂದುಬಿಟ್ಟು ಯಾವುದೋ ಧೂಳಲ್ಲ, ಯಾವುದೋ ಒಂದು ಗಲೀಜಲ್ಲ, ಅದು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಟಾಕ್ಸಿಸಿಟಿ. ಓಕೆ, ಟಾಕ್ಸಿಕ್ ನಮ್ಮ ಚರ್ಮದ ಏನಾಗಿರುತ್ತೆ ಅಂತಂದರೆ ನಾವು ಪದೇ ಪದೇ ಇದನ್ನು ಇದನ್ನು ಮಾಡೋದ್ರಿಂದ ಅದು ಎಲ್ಲ ಹೊರಗಡೆ ಎದ್ದು ಎದ್ದು ಬಿಳಿ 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 ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಆ ಡ್ಯಾಂಡ್ರಫ್ ಕಮ್ಮಿ ಆಗಬೇಕು ಅಂದರೆ ಎಣ್ಣೆ ಪದಾರ್ಥ, ಆಯಿಲ್ ಫುಡ್ಡನ್ನು ತಿನ್ನಬಾರ್ದು.
ಓಕೆ.
ಸೊ ಈ ಥರದ್ದೆಲ್ಲ ನೀವು ಒಂದು ಸ್ವಲ್ಪ ಮಾಡಿ, ಜೊತೆಗೆ ಇದನ್ನು ಬಳಕೆ ಮಾಡಿ. ಇದ್ರ ಜೊತೆಗೆ ಆಯಿಲ್ ಬರುತ್ತೆ, ಪೌಡರ್ ಬರುತ್ತೆ, ಇದನ್ನು ಯೂಸ್ ಮಾಡಿ ವಿತಿನ್ ಟೆನ್ ಡೇಸ್ ರಿಸಲ್ಟ್ ಸಿಗುತ್ತೆ. ಬೇಬಿ ಹೇರ್ಸ್ ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಓಕೆ, ಒನ್ ಮಂತ್ ಇದನ್ನು ಕಂಪ್ಲೀಟ್ ಯೂಸ್ ಮಾಡಿದ್ರಿ ಅಂತಂದರೆ ಹೆಚ್ಚು ಕಮ್ಮಿ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ನಿಮಗೆ ಕೂದಲು ಹುಟ್ಟಿ ಆಲ್ರೆಡಿ ನೀವು ಅದನ್ನು ನೋಡ್ಕೋಬೋದು. ಮೊದಲೊಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳಿ, ಫೋಟೋ ಕ್ಲಿಕ್ ಮಾಡ್ಕೊಂಡು ಟೆನ್ ಫಿಫ್ಟೀನ್ ಡೇಸ್ ಅಥವಾ ಟ್ವೆಂಟಿ ಡೇಸ್ ಆದಮೇಲೆ ಮತ್ತೊಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ಟ್ವೆಂಟಿ ಡೇಸ್ ಆದಮೇಲೆ ಮತ್ತೊಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳಿ, ಮೂರು ಫ್ಲೋಟ್ ಫೋಟೋನ ನೋಡ್ಕೊಳ್ಳಿ, ಅವಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ.
ಏನಿದು ಟ್ಯಾಬ್ಲೆಟ್ಟಾ?
ಈ ಟ್ಯಾಬ್ಲೆಟ್ ಮೇಡಮ್ ಇದು ಇದು ಬೆಳಗ್ಗೆ ಒಂದು ಸಂಜೆ ಒಂದು ತೊಗೋಬೋದು.
ಓಕೆ, ಹೇಗೆ ತಗೊಳ್ಳೋದು?
ಆಮೇಲೆ ಇದು ಪ್ಯೂರ್ ಆಯುರ್ವೇದಿಕ್ ಆಗಿರೋದ್ರಿಂದ ಇದನ್ನು ಏನು ಸೈಡ್ ಎಫೆಕ್ಟ್ ಇರಲ್ಲ.
ಏನೇನು ಯೂಸ್ ಮಾಡಿದ್ದೀರಾ ಇದರಲ್ಲಿ? ಇದರಲ್ಲಿ ಏನೇನು ಯೂಸ್ ಮಾಡಿದೆ?
ಇದರಲ್ಲಿ ನೋಡಿ ಮೇಡಮ್, ಇಷ್ಟೊಂದೆಲ್ಲ ಹರ್ಬ್ಸ್ನ ಯೂಸ್ ಮಾಡಿದ್ವಿ. ಆಮ್ಲ ಬಳಸಿದ್ದೀವಿ ಇದರಲ್ಲಿ, ಭೃಂಗರಾಜ ಬಳಸಿದ್ದೀವಿ, ಬ್ರಾಹ್ಮಿ ಬಳಸಿದ್ದೀವಿ, ಓಕೆ, ಆಮೇಲೆ ತುಂಬ ನೀಮ್ ಎಕ್ಸ್ಟ್ರಾಕ್ಟ್ ಬಳಸಿದ್ದೀವಿ.
ಓ, ಅಂದರೆ ಫುಲ್ ಕಂಪ್ಲೀಟಾಗಿ ಆಯುರ್ವೇದ.
ಆಯುರ್ವೇದ, ಪ್ಯೂರ್ ಆಯುರ್ವೇದ. ಇದನ್ನು ನೀವು ಕೌಂಟರ್ ಸೆಲ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ನೀವು ಅಂಗಡಿಗಳಲ್ಲೂ ತೊಗೋಬೋದು, ನಮ್ಮ ಒಂದು ಫ್ರಾಂಚೈಸಿಗಳಲ್ಲೂ ತೊಗೋಬೋದು.
ಹ್ಮ್ ಹ್ಮ್
ಅದಾದಮೇಲೆ ನೀವು ಆನ್ಲೈನಲ್ಲಿ ಆರ್ಡರ್ ಮಾಡೋದು ತರಿಸ್ಕೋಬೋದು, ಅಥವಾ ಡೈರೆಕ್ಟಾಗಿ ರಾಣೆಬೆನ್ನೂರಿಗೆ ಅಥವಾ ಮೈಸೂರಿಗೆ ಬಂದು ತೊಗೊಂಡು ಹೋಗ್ಬೋದು.
ಓಕೆ, ಇದ್ರ ಜೊತೆ ಆಯಿಲ್ ಏನಾದರೂ ಇದೆಯಾ ನಿಮ್ಮಲ್ಲಿ?
ಹೌದು ಮೇಡಮ್, ಒಂದು ಆಯಿಲ್ ಬರುತ್ತೆ.
ಹ್ಮ್. ವಾವ್, ಚೆನ್ನಾಗಿದೆ ಸರ್ ಆಯಿಲ್ ಪ್ಯಾಕಿಂಗು ನಿಮ್ಮದು.
ಹಾಂ, <laughs> ಇದು ಕ್ಯಾನ್ ಥರ ಬರುತ್ತೆ.
ಓಕೆ.
ಇದನ್ನ ಇದರಲ್ಲಿ ನಮ್ಮಲ್ಲಿ ಟೋಟಲಾಗಿ ಇಪ್ಪತ್ತೈದು ಆಯಿಲ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಇದು ಒಂದೇ ಅಲ್ಲ, Eleven in one hair oil ಅಂತ ಬರುತ್ತೆ. ಅದಾದಮೇಲೆ ಡ್ಯಾ ಇದು ಡ್ಯಾಂಡ್ರಫ್ ಹೇರ್ ಆಯಿಲ್ ಅಂತ ಬರುತ್ತೆ. ಅದಾದಮೇಲೆ ಇದು ಭೃಂಗರಾಜ ಹೇರ್ ಆಯಿಲ್ ಅಂತ ಬರುತ್ತೆ, ಆಮ್ಲ ಹೇರ್ ಆಯಿಲ್ ಅಂತ ಬರುತ್ತೆ, ಸೀಗೆಕಾಯಿ ಹೇರ್ ಆಯಿಲ್ ಅಂತ ಬರುತ್ತೆ.
ಓಕೆ, ಒಂದೊಂದು ಫ್ಲೇವರ್ಡು ಒಂದೊಂದು ಇದು ಮಾಡಿದೆ.
ಇಪ್ಪತ್ತೈದು ನಮೂನಿ ಹೇರ್ ಆಯಿಲ್ ಒಂದೊಂದಿದೆ. ಬಟ್ ಇದು ಹಂಗಲ್ಲ, ಇದು ಎಲ್ಲ ಮಿಕ್ಸ್ ಮಾಡಿ ಒಂದು ತಯಾರು ಮಾಡಿರೋದು. ಇದನ್ನು ಸ್ವಲ್ಪ ಮಾತ್ರ ತಗೊಂಡು ತಲೆಗೆ ಹಚ್ಚಬೇಕು.
ಹ್ಮ್
ಹಚ್ಚಿದ ಮೇಲೆ ಅದು ಒಳಗಡೆ ಇಳಿಯೋವರೆಗೂ ಒಂದು ಸ್ವಲ್ಪ ವೇಟ್ ಮಾಡಬೇಕು.
ಹ್ಮ್
ವೇಟ್ ಮಾಡಿ ಮೂರು ತಾಸು ಆದಮೇಲೆ ವಾಶ್ ಮಾಡ್ಬೇಕು ತಲೆನ.
ಹ್ಮ್ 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 ಇವಾಗ ನೈಟ್ ಅಪ್ಲೈ ಮಾಡ್ಕೊಂಡು ಮಾರ್ನಿಂಗ್ ವಾಶ್ ಮಾಡಿದ್ರೆ ನಡೀತಾ?
ಓಕೆ, ಹಾಂ, ಮಾರ್ನಿಂಗ್ ವಾಶ್ ಮಾಡ್ಬೋದು. ಬಟ್ ಅಥವಾ ನೀವು ಹಿಂಗೆ ಮಾಡಿರಿ, ಬೆಳಗ್ಗೆ ಎದ್ದ ತಕ್ಷಣವೇ ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಎದ್ದೇಳ್ತಿರಲ್ಲ, ಬೆಳಗ್ಗೆ ಎದ್ದಾಗ ಇದನ್ನು ಹಚ್ಕೊಂಬಿಡಿ. ತಲೆ ಸ್ನಾನ ಮಾಡೋ ಟೈಮ್ವರೆಗೂ ಮೂರು ತಾಸು ಆಗೋ ಥರ ಇದನ್ನು ಹಚ್ಕೊಳ್ಳಿ. ಆರು ಗಂಟೆಗೆ ಎದ್ರಿ ಅಂತ ಅಂದ್ಕೊಳ್ಳಿ, ಇದನ್ನು ಹಚ್ಕೊಳ್ಳಿ. ಒಂಬತ್ತು ಗಂಟೆಗೆ ನೀವು ಇದನ್ನು ತಲೆ ಸ್ನಾನ ಮಾಡಿಬಿಟ್ರಿ ಅಂದರೆ ಇದು ಕ್ಲೀನ್ ಆಗಿಬಿಡುತ್ತೆ.
ಓಕೆ.
ಓಕೆ, ಅದಾದಮೇಲೆ ನಿಮಗೆ ಕೂದಲು ಹಸಿ ಹಸಿ ಎಣ್ಣೆ ಎಣ್ಣೆ ಆ ಥರ ಏನಿರಲ್ಲ. ಅದಾದಮೇಲೆ ಒಂದು ತಲೆಯಲ್ಲಿ ಇಟ್ಕೊಡ್ರಿ, ಡಿಹೈಡ್ರೇಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಹೈಡ್ರೇಟಲ್ಲೇ ಇರಬೇಕು ಯಾವಾಗಲೂ.
ಹ್ಮ್ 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 ಹ್ಮ್
ಓಕೆ, ನೀರಿನ ಅಂಶ ಯಾವಾಗಲೂ ನಮ್ಮ ದೇಹದಲ್ಲಿ ತುಂಬ ಜಾಸ್ತಿ ಇರಬೇಕು. ಅದೇ ರೀತಿ ಎಣ್ಣೆ ಅಂಶನೂ ತಲೆಯಲ್ಲಿ ಇರಬೇಕು. ಅದು ನಿಮಗೆ ಕಾಯುತ್ತೆ, ಯಾವುದೇ ಇನ್ಫೆಕ್ಷನ್ ಆಗದೆ ಇರೋ ರೀತಿ, ಆಮೇಲೆ ಯಾವುದೇ ಬ್ಯಾಕ್ಟೀರಿಯಾ ವೈರಸ್ ಫಂಗಸ್ನಿಂದ ಅಟ್ಯಾಕ್ ಆಗದೆ ಇರೋ ರೀತಿ ನಿಮಗೆ ಇದು ತಲೆ ಕೂದಲಿಗೆ ರಕ್ಷಣೆ ಕೊಡುತ್ತೆ.
ಓಕೆ, ಅಂದರೆ ನಿಮ್ಮಲ್ಲಿ ನಾವಿವಾಗ ಏರ್ ಫಾಲಿಗೂ ಸೊಲ್ಯೂಷನ್ ಇದೆ, ಕೂದಲು ಬೆಳವಣಿಗೆಗೂ ಸೊಲ್ಯೂಷನ್ ಇದೆ, ಡ್ಯಾಂಡ್ರಫ್ಗೂ ಸೊಲ್ಯೂಷನ್ ಇದೆ, ವೈಟ್ ಹೇರ್ಸ್ ಆಗುತ್ತಲ್ಲ ಅದಕ್ಕೂ ಸೊಲ್ಯೂಷನ್ ಇದೆ.
ಸೊ ಆ ಥರ. ಹ್ಞೂ ಹೌದು ಹೌದು, ಬಿಯರ್ಡ್ ಏರ್ಪೇರ್ ಬಂದಿತ್ತು ಅಂದ್ರೂ ಸೊಲ್ಯೂಷನ್ ಇದೆ.
ಹಾ, ಬಿಯರ್ಡು ಇವಾಗ ಟ್ರೆಂಡ್ ಅಲ್ವಾ ಸರ್, ಗಡ್ಡ ಗಡ್ಡ ಬಿಡೋದು, ಮೀಸೆ ಬಿಡೋದೆಲ್ಲ ಮತ್ತೆ ಓಲ್ಡ್ ಟ್ರೆಂಡ್.
ಹೌದು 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 <laughs> ಹೌದು, ಆ ಥರ ಏನಾದರೂ ನೀವು ಬಿಡಬೇಕು ಅಂತ ಅಂದ್ರೂ ಅದಕ್ಕೆ ನೀವು ಬೇಕಾದರೆ ಇದನ್ನು ಬಳಕೆ ಮಾಡ್ಬೋದು.
ನೋಡ್ರಪ್ಪ, ಇಷ್ಟು ದಿನ ಕೇಳ್ತಾ ಇದ್ರಿ ಬರೀ ಹೆಣ್ಮಕ್ಳಿಗೆ ಅಷ್ಟೇನಂತ, ಗಂಡ್ ಮಕ್ಳಿಗೆ ಇದೆ ನೋಡಿ ಸೊಲ್ಯೂಷನ್ ಇಲ್ಲಿ.
ಹಾಂ, ಹೌದು ಮೇಡಮ್. ಅಲ್ಲ, ಇದು ಆ್ಯಕ್ಚುಲಿ ತೊಗೊಳ್ಳೋದು ನಮ್ಮ ಹತ್ರ ಗಂಡು ಮಕ್ಕಳೇ. ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಗಂಡು ಮಕ್ಕಳೇ ತೊಗೊಳ್ಳೋದು.
ಓಕೆ.
ಯಾಕೆ ಅಂತಂದರೆ ಹೆಣ್ಮಕ್ಳಿಗೆ ಆಲ್ರೆಡಿ ಉದ್ದ ಕೂದಲಿರುತ್ತೆ, ಸೊ ಅದು ಸ್ವಲ್ಪ ಕೂದಲು ಉದುರಿದ್ರು ಗೊತ್ತಾಗಲ್ಲ.
ಹ್ಮ್ ಹ್ಮ್
ಬಟ್ ಗಂಡು ಮಕ್ಳಿಗೆ ಇರೋದೇ ಶಾರ್ಟ್ಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅದು ಏನಾಗುತ್ತೆ ಅಂದರೆ ಅವರಿಗೆ ಮದುವೆ ಆಗುವಂಥ ಟೈಮ್ನಲ್ಲಿ ಆಗಿರ್ಬೋದು, ತುಂಬ ಸಮಯದಲ್ಲಿ ಅವರಿಗೆ ಗಿಲ್ಟ್ ಫೀಲ್ ಆಗುತ್ತೆ ಅಥವಾ ಏನೋ ಒಂದು ಸಮಸ್ಯೆಗಳು ಅನುಭವಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೆವೆಂಟಿ ಪರ್ಸೆಂಟು ಗಂಡು ಮಕ್ಕಳೇ ತೊಗೊಳ್ತಾರೆ. ಬಟ್ ನಾ ಹೇಳೋದೇನೆಂದರೆ ಇದು ಎಲ್ಲರಿಗೂ ಬೇಕು. ಒಂದು ವರ್ಷದಲ್ಲಿ ಒಂದು ತಿಂಗಳು ಈ ಕೋರ್ಸನ್ನು ಮಾಡೋದ್ರಿಂದ ನಿಮಗೆ ಒಂದು ವರ್ಷದ ತನಕ ಕೂದಲು ಉದುರದೇ ಇರೋ ರೀತಿ ನೋಡ್ಕೋಬೋದು.
ಅಂದ್ರೆ ಒಂದ್ ವರ್ಷದಲ್ಲಿ ಒನ್ ಟೈಮ್ ತಗೊಂಡ್ರೆ ಸಾಕಾ?
ಒನ್ ಟೈಮ್ ತೊಗೊಂಡ್ರೆ ಸಾಕು, ಏನು ಸಮಸ್ಯೆ ಇಲ್ಲದೆ ಇರೋರು.
ರೆಗ್ಯುಲರ್?
ಸಮಸ್ಯೆ ಇರೋಂಥವ್ರು ಒಂದು ಮೂರು ಮೂರು ತಿಂಗಳು ತೊಗೋಬೇಕು.
ಹ್ಮ್ ಹ್ಮ್
ತುಂಬ ಸಮಸ್ಯೆ ಇರೋರು ಒಂದು ಸತಿ ಏನು ಮಾಡಬೇಕು ಅಂದರೆ ತ್ರೀ ಟು ಸಿಕ್ಸ್ ಮಂತ್ ಬಳಸಬೇಕು.
ಇದು ಒಂದ್ ತಿಂಗಳಿಗಾಗುತ್ತಾ?
ಇದು ಒನ್ ಮಂತಿಗೆ ಬರುತ್ತೆ ಮೇಡಮ್, ಇದು ಒನ್ ಮಂತಿಗೆ ಬರುತ್ತೆ.
ಇದು ಒಂದ್ ಮಂತಿಗೆ ಬರುತ್ತೆ. ಅಂದ್ರೆ ಇದರಲ್ಲೂ ಕೂಡ ಭೃಂಗರಾಜ್ ಬೇರೆ, ನೀಮ್ಸ್ ಬೇರೆ, ಎಲ್ಲ ಫ್ಲೇವರ್ಡ್ ಎಲ್ಲ ಅಲ್ಲ ಒರಿಜಿನಲ್.
ಎಲ್ಲ ಪ್ರತಿಯೊಂದು ಫ್ಲೇವರ್ ಅಂತಲ್ಲ, ಗಿಡಮೂಲಿಕೆಗಳನ್ನು ನಾವು ಇದರಲ್ಲಿ ಬಳಕೆ ಮಾಡಿದ್ದೀವಿ.
ಹಾ ಹಾ ಅಂದ್ರೆ ಆ ತರದ ಗಿಡಮೂಲಿಕೆಗಳದ್ದು ಬೇರೆ ಬೇರೆ ಬೇಕಂದ್ರೆ ತಗೋಬಹುದು. ಇದ್ ಮಾಡ ಹೆಂಗಿದೆ ಸರ್ ಆಯಿಲ್ ಕೊಡಿ ನೋಡೋಣ ಒಂದ್ ಸ್ವಲ್ಪ. Full pack.
Full packed ಬರುತ್ತೆ.
ಓಕೆ,
ಭೃಂಗರಾಜ ಬಳಸೋದು ತುಂಬ ಉತ್ತಮ.
ಸ್ವಲ್ಪ ಸ್ವಲ್ಪ ಒಂದು ನಿಮಿಷ. ಓಕೆ ಓಕೆ ಓಕೆ, ಸ್ವಲ್ಪ ಏನು ಸ್ವಲ್ಪ ಹಾಕಿ.
ಓ ಈ ಓಕೆ, ನನಗಿದು ಸ್ವಲ್ಪ ಆಯುರ್ವೇದ ಸ್ಮೆಲ್ ಬರ್ತೈತೆ, ಬಟ್ ಯಾವುದು?
ಹೌದು, ಆಯುರ್ವೇದನೇ ಮೇಡಮ್.
ಆಯ್
ಎಲ್ಲ ಗಿಡಮೂಲಿಕೆಗಳನ್ನು ಹಾಕಿ ತಯಾರು ಮಾಡಿದ್ದೀವಿ
ಓಕೆ, ಇಷ್ಟಿದೆ ನೋಡಿ. ಏನು ಸ್ಮೆಲ್ ಬರ್ತದೆ ಗೊತ್ತಾ? ತುಂಬ ಚೆನ್ನಾಗೂ ಇದೆ, ಅಂದರೆ ತುಂಬ ತಿಕ್ಕಾಗೂ.
ಮೇಡಮ್. ನೀವು ಭೃಂಗರಾಜ ಹೇರ್ ಆಯಿಲ್ ಏನಾದರೂ ಬಳಕೆ ಮಾಡಿದರೆ ನೀವು ಜಗತ್ತಲ್ಲಿರುವಂಥ ಯಾವ ಆಯಿಲನ್ನು ಬಳಕೆ ಮಾಡಲ್ಲ ನಮ್ಮಲ್ಲಿ, ಅಷ್ಟು ತುಂಬ ಅದ್ಭುತವಾಗಿದೆ.
ಹ್ಮ್ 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 ಓಕೆ.
ಓಕೆ, ಅದನ್ನು ನೀವು ಒನ್ಸ್ ಬಳಕೆ ಮಾಡಿದರೆ, ತುಂಬ ಯೂಟ್ಯೂಬರ್ಸ್ ನಮ್ಮ ಹತ್ರ ತೊಗೊಳ್ತಾರೆ, ಒಂದು ಸತಿ ತೊಗೊಂಡ್ರು ಅಂತಂದರೆ ಒಂದು ಲೈಫ್ ಟೈಮ್ ಅವ್ರು ತೊಗೊಳ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ಆ ಥರ ತೊಗೊಳ್ತಾ ಇದ್ದಾರೆ ನಮ್ಮ ಹತ್ರ ಭೃಂಗರಾಜ ಹೇರ್ ಆಯಿಲು.
ಹಾಗಾದ್ ಹಾಗಾದ್ರೆ ನಾನಿವಾಗ ತುಂಬ ಟ್ರಾವೆಲಿಂಗ್ ಮಾಡ್ತಾ ಇದ್ದೀನಿ, ತುಂಬ ಊರು ಸುತ್ತಿದ್ದೀನಿ.
ಹಾಂ, ಹೌದು
ಯಾಕೆಂದರೆ ಇವತ್ತು ಇಲ್ಲಿ ಮಾರ್ನಿಂಗ್ ಇದ್ದರೆ ಇನ್ನೊಂದಿನ ಇನ್ನೊಂದು ಜಿಲ್ಲೆನೇ ಇಲ್ಲೊಂದು ತಾಲೂಕು ಇರ್ತೀನಿ.
ಹೌದು,
ರೆಗ್ಯುಲರ್ ಆಗಲಿ ನಾವು ಹೆಂಗೆ ದಿನನಿತ್ಯ ಡೈಲಿ ಕಾರ್ಯಗಳು ಮಾಡ್ಬೇಕು, ಹಂಗೆ ಸ್ನಾನನೂ ಮಾಡಬೇಕು.
ಹಾಂ,
ಎಲ್ಲನೂ ಕ್ಯಾರಿ ಮಾಡ್ಬೋದು. ಇವಾಗ ಸೋಪು, ಶಾಂಪು, ನೀರು ಮಾತ್ರ ಕ್ಯಾರಿ ಮಾಡೋಕ್ಕಾಗಲ್ಲ. ನೀರು ಎಲ್ಲಿರುತ್ತೆ ಅಲ್ಲಿದೆ ಅಪ್ಲೈ ಮಾಡ್ಕೊಳ್ತೀನಿ. ಹಂಗಾಗಿ ಹೇರ್ ಫಾಲ್ ಆಗ್ತೈತೆ ಅಂತ ಹೇಳಿ ನನ್ನ ಲೆಂತ್ ಕೂದಲಿದ್ದನ್ನ ಶಾರ್ಟ್ ಮಾಡಿಸಿದ್ದೀನಿ. ಇವಾಗ ನಿಮ್ಮ ಹತ್ರ ತಗೊಂಡೋಗ್ತೀನಿ, ನೆಕ್ಸ್ಟ್ ಟೈಮ್ ಬರೋಷ್ಟ್ರೊಳಗೆ ಎಷ್ಟು ಬೆಳೆದಿರುತ್ತೆ ಅಂತ ನೋಡ್ತೀನಿ.
ಬೇಬಿ ಹೇರ್ಸ್ ಗ್ರೋತ್ ಆಗಿತ್ತು ಆಗಿರುತ್ತೆ ಮೇಡಮ್. ನೀವೇನು ಮಾಡಿ ಅಂದರೆ, ಹ್ಞೂ,
ಟೈಮು ನಾನು ಅಪ್ಲೈ ಮಾಡ್ತೀನಿ ಒಂದು ಮೂರು ತಿಂಗಳು, ನೋಡೋಣ ಎಷ್ಟು ಉದ್ದ ಬಂದಿರುತ್ತೆ ಎಲ್ಲ ಅಂತ ಹೇಳ್ಬಿಟ್ಟು ನಾವು ರಿಸಲ್ಟ್ ನೋಡಬೇಕಲ್ಲ.
ಹಾಂ ಹಾಂ, ಹೌದು ಹೌದು ಮೇಡಮ್, ಮಾಡಿ ಮಾಡಿ ಮೇಡಮ್, ಮಾಡಿ. ಹಾಂ,
ಯಾಕೆಂದ್ರೆ ನಾನು ಟ್ರಾವೆಲಿಂಗ್ ಮಾಡ್ತೀನಿ, ನನಗೆ ಈ ಥರದ್ದು ಎಷ್ಟೋ ಜನರಿಗೆ ಬೇಕಾಗಿರುತ್ತೆ.
ಹೌದು,
ಎಷ್ಟು ಏರಿರುತ್ತೆ ಟೆಂತಲ್ಲೆಲ್ಲ, ಮತ್ತೆ ಹೈಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಎರಡು ಜಡೆ ಎಲ್ಲ ಕಟ್ಟುತ್ತಾ ಇರ್ತೀವಿ.
ಹಾಂ ಹಾಂ, ಹೌದು,
ಕಾಲೇಜಿಗೆ ಬಂದಾಗೆಲ್ಲ ಫ್ರೀ ಏರ್ ಬಿಡ್ತೀವಿ.
ಹಾಂ,
ಮತ್ತಿನ್ನು ಹೈಯರ್ ಎಜುಕೇಷನ್ಗೆ ಹೋದಾಗ ಫುಲ್ ಶಾರ್ಟ್ ಹೇರು ಅದು ಇದು ಅಂದ್ಕೊಂಡು ಏರ್ ಡ್ರೈಯರ್ ಅಂತ ಹೇಳ್ಬಿಟ್ಟು ಹೇರ್ ಕಲರಿಂಗ್ ಅಂತ ಹೇಳಿ ಎಲ್ಲ ಮಾಡಿಸಿ ಇರೋ ಬರೋ ಹೇರ್ ಫಾಲ್ ಎಲ್ಲ ಆಗಿರುತ್ತೆ. ಮತ್ತೆ ಕೊನೆಗೆ ನಮಗೆ ಬೇಕು ಅಂದಾಗಲೂ ಸಿಗಲ್ಲ, ಅಷ್ಟು ಡ್ಯಾಮೇಜ್ ಆಗೋಗಿರುತ್ತೆ.
ಹೌದಾ, ಹೌದು
ಹೆಲ್ತಿ ಹೇರ್ ಹೋಗಿ ಅನ್ಹೆಲ್ತಿ ಹೇರ್ ಆಗಿರುತ್ತೆ.
ಹೌದು,
ಎಷ್ಟೇ ಸಿರಮ್ಗಳು, ಶಾಂಪು, ಅದು ಇದು ಆಯಿಲ್ ಎಲ್ಲ ಬಳಸಿದ್ರೆ ಇದಾಗಲ್ಲ. ಇವಾಗ ನೋಡಿ ಕಂಪ್ಲೀಟಾಗಿ ನಮ್ಮ ಮನೇಲಿ ಅಜ್ಜಿಯವರೆಲ್ಲ ಹೇಗೆ ಇದು ಮಾಡ್ತಾ ಇದ್ರು ಆ ಥರ ಪ್ಯೂರ್ ಆಗಿರೋ ಅಂಥದ್ದು ಒಂದು ಆಯುರ್ವೇದಿಕ್ ಎಲ್ಲ ಗಿಡಮೂಲಿಕೆಗಳಿಂದ ತಯಾರಿಸಿದಂಥ ಒಂದು ಹೇರ್ ಆಯಿಲ್ ಸಿಗ್ತಾ ಇದೆ ಅಂತ ಹೇಳಿದಾಗ ಒಂದು ತಿಂಗಳು ನೀವು ಟ್ರೈ ಮಾಡಿ, ನಾನು ಟ್ರೈ ಮಾಡ್ತೀನಿ, ರಿಸಲ್ಟ್ ಹೇಗೆ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ಆ ಥರ
ಸರ್, ಇದೆಲ್ಲ ತುಂಬ ಕಾಸ್ಟ್ಲಿನೇ ರೀಸನೇಬಲ್ಲ?
ಮೇಡಮ್, ಆರಾಮಾಗಿ ಅಫೋರ್ಡಬಲ್ ಇದೆ, ಎಲ್ಲರೂ ಬಳಕೆ ಮಾಡ್ಬೋದು.
ಓಕೆ, ಎಲ್ಲರೂ ಬಳಕೆ ಮಾಡ್ಬೋದು.
ಹ್ಞೂ, ಎಲ್ಲರೂ ಬಳಕೆ ಮಾಡ್ಬೋದು, ಮಕ್ಕಳಿಗೂ ಬಳಸ್ಬೋದು.
ಇದು ಮಕ್ಕಳಿಗೂ ಅಪ್ಲೈ ಆಗುತ್ತಾ?
ಏನಂತಂದರೆ ಅದಕ್ಕೆ ಒಂದು ಏಜ್ ಲಿಮಿಟ್ ಅಂತ ಇರುತ್ತೆ, ಈ ಬಾಟ್ಲ್ ಮೇಲೆ ಬರೆದಿರ್ತಾರೆ. ಓಕೆ, ಈ ಏಜ್ನಿಂದ ಈ ಏಜ್ನವ್ರು ತೊಗೋಬೇಕು, ಓಕೆನಾ?
ಹ್ಮ್ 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 ಹ್ಮ್
ಯಾವುದು ಸೈಡ್ ಎಫೆಕ್ಟ್ ಇರಲ್ಲ. ಬಟ್ ನಾವೇನು ಹೇಳ್ತೀವಿ ಅಂತಂದರೆ, ಅವಶ್ಯಕತೆ ಇಲ್ಲದೆ ಇರೋರ್ಗೆ ಯಾಕೆ ಕೊಡ್ತೀರಾ?
ಹ್ಮ್ ಹ್ಮ್
ಅವಶ್ಯಕತೆ ಇರೋರು ಬಳಸ್ರಿ, ಒಂದು ಅಮೌಂಟ್ ಲಾಸ್ ಆಗುತ್ತಲ್ಲ. ಈಗ ನೀವು ಮಕ್ಕಳಿಗೆ ಯಾಕೆ ಕೊಡಬೇಕು? ನಾನು ಹೇಳೋದು ಮಕ್ಕಳಿಗೆ ಹದಿನೆಂಟು ವರ್ಷದ ತನಕ ನ್ಯಾಚುರಲ್ ಹೇರ್ ಗ್ರೋತ್ ಆಗಬೇಕು.
ಹ್ಮ್ ಹೌದೌದು.
ಓಕೆ, ಅದಾದಮೇಲೆ ನಿಮಗೆ ಏನಾದರೂ ಸಮಸ್ಯೆ ಮಕ್ಕಳಿಗೆ ಬರ್ತಾ ಇದೆ ಅಂತಂದರೆ ಅವಾಗ ಅದ್ರ ಬಗ್ಗೆ ವಿಚಾರ ಮಾಡೋಣ.
ಹ್ಮ್ ಹ್ಮ್
ಓಕೆ, ಈಗ ನೀವು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಇರುವಂಥ ಮಕ್ಕಳಿಗೇ, ನಾಲ್ಕನೇ ಕ್ಲಾಸ್ ಇರುವಂಥ ಮಕ್ಕಳಿಗೇ ಹೇರ್ ಡ್ರೈಯರ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತೀರ, ಸ್ಟ್ರೈಟ್ನಿಂಗ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿರ್ತೀರ.
ಹೌದು, ಕರೆಕ್ಟ್.
ಮೊದಲು ಅದನ್ನು ಆ ತಪ್ಪುಗಳನ್ನು ಸ್ಟಾಪ್ ಮಾಡಿ, ಯಾವ ಔಷಧಿ ಇಲ್ಲದೇ ನೀವು ಸರಿಯಾಗ್ಬಿಡ್ತೀರ.
ಹ್ಮ್ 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 ಫಸ್ಟ್ ನಾವು ಆರ್ಟಿಫಿಷಿಯಲ್ ಆಗಿ ಹೇರ್ಗೆ ಏನು ಅಪ್ಲೈ ಮಾಡಬಾರ್ದು.
ಹಾಂ
ಇವಾಗ ಹೇರ್ ಡ್ರೈಯರು ಮತ್ತೆ ಇವಾಗ ವೆದರ್ ತುಂಬಾ ಕೋಲ್ಡ್ ಆಗಿದೆ ಅಂತ ಹೇಳ್ಬಿಟ್ಟು ಯೂಶಲಿ ಹೇರ್ ಹೇರ್ ಡ್ರೈಯರ್ ಮಾಡ್ತೀವಿ, ಮತ್ತೆ ಸೆಟ್ಟಿಂಗ್ ಮಾಡ್ಕೊಳ್ತೀವಿ.
ಮೇಡಮ್, ಹೌದು ಹೌದು, ಸೆಟ್ಟಿಂಗ್ ಮಾಡ್ಕೊಳ್ತಾರೆ, ಹೌದು.
ಆ, ಇವಾಗ ಸೆಲೆಬ್ರಿಟಿ ಮುಂಚೆ ಹೆಂಗಾಗಿತ್ತು ಅಂದ್ರೆ ಸೆಲೆಬ್ರಿಟೀಸ್ಗಳು ಮಾತ್ರ ಹಂಗೆ ಇದ್ ಮಾಡ್ತಾರೆ. ಇವಾಗ ಕಾಮನ್ ಮ್ಯಾನ್ ಎಲ್ರು.
ಇವಾಗ ಕಾಮನ್ ಮೇಡಮ್, ನಾ ಏನು ಹೇಳ್ತೀನಿ ಗೊತ್ತಾ, ನಾವು ಯಾವ ಇಲ್ಲಿವರೆಗೂ ನಮಗೆ ದೊಡ್ಡ ಶತ್ರು ಯಾವುದು ಅಂದರೆ ವೆಸ್ಟರ್ನ್ ಕಲ್ಚರ್.
ಹ್ಮ್
ನಾವು ಏನು ಮಾಡ್ತೀವಿ, ಟಾಯ್ಲೆಟ್ನಿಂದ ಹಿಡಿದು ಎಲ್ಲಿವರೆಗೂ ನೀವು ಹೋಗ್ತೀರಾ ಅಲ್ಲಿವರೆಗೂ ವೆಸ್ಟರ್ನ್ ಕಲ್ಚರೇ ನಮ್ಮನ್ನ ದೊಡ್ಡ ಶತ್ರು. ಏನಕ್ಕಂದರೆ ನೋಡ್ರಿ, ಹಿಂದೆ ಯಾರಿಗೂ ಪೈಲ್ಸ್ ಬರ್ತಾ ಇರಲಿಲ್ಲ, ತುಂಬ ಕಮ್ಮಿ ಇತ್ತು. ಈಗ ಪ್ರತಿ ಮನೇಲಿ ಒಬ್ಬರು ಪೈಲ್ಸ್ ಪೇಷಂಟ್ ಸಿಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ವೆಸ್ಟರ್ನ್ ಟಾಯ್ಲೆಟ್ ಯೂಸ್ ಮಾಡ್ತೀವಿ. ಓಕೆ, ಕೂದಲು ಉದುರೋ ಸಮಸ್ಯೆ ಇರಲಿಲ್ಲ ಅವಾಗ. ಯಾರಾದರೂ ತಪ್ಪು ಮಾಡಿದರೆ ಕೂದಲು ಉದುರುತ್ತೆ ಅಂತ ಹೇಳಿ ಒಂದು ಕಣ್ಣು ಇದಿತ್ತು. ಓಕೆ, ಈಗ ಸಣ್ಣ ಸಣ್ಣ ಮಕ್ಕಳಿಗೆ ಕೂದಲು ಉದುರಕ್ಕೆ ಸ್ಟಾರ್ಟ್ ಆಗಿದೆ.
ಹೌದು.
ಯಾಕಂದರೆ western culture, shampoos oil use ಮಾಡೋದು.
ಅವಾಗೆಲ್ಲ ಸೀಗೆಕಾಯಿ, ಕೊಬ್ಬರಿ ಎಣ್ಣೆ ಇದನ್ ಬಿಟ್ಟು ಬೇರೆ ಏನು ನಾವು ಯೂಸೇ ಮಾಡ್ತಾ ಇರ್ಲಿಲ್ಲ.
ಹಾಂ, ಆ ಥರ. ಹೌದು ಹೌದು,
ಇವಾಗ ಅಂತ ಹೇಳಿದ್ರೆ ಅದ್ರಲ್ಲೂ ಯಾವ್ದೇದೋ ಬ್ರ್ಯಾಂಡ್ಗಳು ಕಾಸ್ಟ್ಲಿ ಎಷ್ಟು ಅಂತ ತರ್ತೀವಿ, ನೋಡಿ ರಿಸಲ್ಟ್ ನೋಡಿದ್ರೆ ಝೀರೋ ಇರುತ್ತೆ.
ಜೀರೋ ರಿಸಲ್ಟ್. ಹೌದು ಹೌದು
ಇವರ ಆಫೀಸ್ ಅಡ್ರೆಸ್ಸು ಮತ್ತು ಸರ್ದು ಮಣಿ ಸರ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ಕೂದಲು ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಎಲ್ಲ ಸಮಸ್ಯೆಗಳನ್ನೂ ಹೇಳ್ಕೊಂಬಾರ್ದು. ಈ ಕೂದಲು ಸಮಸ್ಯೆಗಳಿರ್ತಾರ, ಏರ್ ಫಾಲ್ ಆಗ್ತಾ ಇರುತ್ತೆ, ಏ ಗಂಡು ಸಿಗಲ್ಲ ಹೆಣ್ಣು ಸಿಗಲ್ಲ ಕೂದಲಿಂದ. ಅದಕ್ಕೆ ಎಕ್ಸಾಂಪಲ್ ಅಂತ ಹೇಳಿದ್ರೆ ಒಂದು ಮೊಟ್ಟೆಯ ಕತೆ ಸಿನಿಮಾ ನೋಡಿದ್ದೀರಲ್ಲ, ಆ ರೀತಿಯಾಗಿ ಅಷ್ಟು ನಮ್ಮ ಸೌಂದರ್ಯದಲ್ಲಿ ಕೂದಲು ಕೂಡ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ. ಕೂದಲು ಚೆನ್ನಾಗಿದ್ರೆ ಮಾತ್ರನೇ ಎಲ್ರಿಗೂ ಅಟ್ರಾಕ್ಟಿವ್ ಕಾಣಿಸುತ್ತೆ. ಅದರಲ್ಲೂ ಕೂಡ ವೈಟ್ ಹೇರ್ ಇವಾಗಿನ ಇದರಲ್ಲಿ ಪೊಲ್ಯೂಷನ್ನು ಮತ್ತು ಫುಡ್ ಸ್ಟೈಲಿಂದ ಆಗಿ ಲೈಫ್ ಸ್ಟೈಲಿಂದ ಆಗಿ ಚಿಕ್ಕ ವಯಸ್ಸಿಗೇನೆ ಇವಾಗ ಯಂಗ್ ಏಜ್ಗೇನೆ ವೈಟ್ ಹೇರ್ ಬರ್ತಾ ಇದೆ. ಅವಾಗ ಮುದುಕರಿಗೆ ಬರ್ತಾ ಇತ್ತು, ಇವಾಗ ಹುಡುಗಿರಿಗೆ ಹುಡುಗರಿಗೆ ಎಲ್ರಿಗೂ ಬರ್ತಾ ಇದೆ, ಹೇರ್ ಫಾಲ್ ಆಗ್ತಾ ಇದೆ.
ಹೌದು.
ಬಳಸಿ ಒಮ್ಮೆ ರಿಸಲ್ಟ್ ನೋಡಿ, ಆಮೇಲೆ ನೀವೇ ಮಾತಾಡ್ತೀರಾ.
ಆಮೇಲೆ ಹೇಳಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.